ಹಿಂದೆ ಬರ್ರಿ, ಹಿಂದೆ ಬರ್ರಿ, ನಮ್ಮ ಹಿಂದೆ ಬರ್ರಿ ಫಸ್ಟ್.
ಪಾರ್ಟಿಗೆ ಎಸ್ ಎನ್ ನಾರಾಯಣ ಸಮಣಕ್ಕೆ ಕೃಷ್ಣೇಗೌಡನಕ್ಕೆ.
ಕಸಬಾ ವ್ಯವಸಾಯ ಸೇವಾ ಸಹಕಾರ ಸಂಘದ ಐ ಐದು ವರ್ಷದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಹನ್ನೊಂದು ಜನ ನಿರ್ದೇಶಕರ ನಾಮಪತ್ರ ಸಲ್ಲಿಸಿದ್ದು, ನಾನು ಅವಿರೋಧವಾಗಿ ಠೇವಣಿದಾರ ಕ್ಷೇತ್ರದಿಂದ ಆಯ್ಕೆಯಾಗಿದ್ದೆ. ಮತ್ತೆ ಇನ್ನು ಹತ್ತು ನಿರ್ದೇಶಕರಿಗೆ ನಾಮಿನೇಷನ್ ಹಾಕಿಸಿ ಹತ್ತಿಗೆ ಹತ್ತೂ ಆಪೋಸಿಟ್ ಆಗಿ ಕ್ಯಾಂಡಿಡೇಟ್ ಹಾಕಿದ್ರು. ಎನ್ ಡಿ ಎ ಆಗಿ ಎನ್ ಡಿ ಎ ಅಭ್ಯರ್ಥಿಗಳು ಹತ್ತು ಜನ ಹಾಕಿದ್ರು, ಕಾಂಗ್ರೆಸ್ಸಿಂದ ನಾವು ಹತ್ತು ಜನ ಹಾಕಿದ್ವಿ. ಇವತ್ತು ಏನು ನಾವು B C M B, S C ಮತ್ತು ಒಂದು ಜನರಲಲ್ಲಿ ಮೂರು ಸೀಟ್ ಅವ್ರು ಗೆದ್ಕೊಂಡಿದ್ದಾರೆ. ಮಿಕ್ಕ ಮಹಿಳಾ ಮತ್ತು ಜನರಲ್ಲು ಬಿ ಸಿ ಎಂ ಎ ಮೂರು ಕ್ಷೇತ್ರ ಎಲ್ಲ ಕ್ಷೇತ್ರದಿಂದ ನಾವು ಇವತ್ತು ಆಯ್ಕೆಯಾಗಿದ್ದೀವಿ. ಬಹಳ ಜಿದ್ದಾಜಿದ್ದಿಯಿಂದ ನಡೆದ ಚುನಾವಣೆ ನಿಮಗೆ ಗೊತ್ತೆಲ್ಲನೋ. ಇಡೀ ಕಸಬಾದಲ್ಲಿರೋ ಲೀಡರ್ಗಳೆಲ್ಲ ಇವತ್ತು ನಮ್ಗೆ ಆಶೀರ್ವಾದ ಮಾಡಿ ನಮ್ಮನ್ನು ಗೆಲ್ಲಿಸಿದ್ದಾರೆ. ಇದೇ ರೀತಿ ನಾವು ರೈತರಿಗೆ ಚಿರಋಣಿಯಾಗಿರ್ತೀವಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಹೇಳ್ತಾ ಇದ್ದೀನಿ. ಗೆದ್ದಿರೋದು ಜನರಲ್ನಿಂದ ಉಮೇಶ್, ದಾಸಪ್ಪ, ಇಲ್ಲ ನಂದ ಬಿ ಸಿ ಎಂ ಇಲ್ಲ ಇಲ್ಲ ನಂದ ಮತ್ತು ರವಿ ಬಿ ಸಿ ಎಂ ಅವರು ಆಯ್ಕೆಯಾಗಿದ್ದಾರೆ.
ನಡೆಸಲಾಯಿತು ಮತ್ತು ಮತದಾನ ನಂತರ ಮತ ಎಣಿಕೆ ಕಾರ್ಯ ಮುಗಿದು ಈಗ ಫಲಿತಾಂಶವನ್ನು ಘೋಷಣೆ ಮಾಡ್ತಾ ಇದ್ದೀನಿ. ಈಗ ಮತದಾನದಲ್ಲಿ ಗಳಿಸಿರುವ ಮತಗಳನ್ನು ಹೇಳ್ತಾ ಇದ್ದೀನಿ. ಸಾಲಗಾರ ಕ್ಷೇತ್ರ ಸಾಮಾನ್ಯ ಸ್ಥಾನದಲ್ಲಿ ಉಮೇಶ್ ಸಿ ನಲವತ್ತೊಂಬತ್ತು ಮತಗಳನ್ನು ಪಡೆದಿದ್ದಾರೆ. ಗೋವಿಂದಪ್ಪ ನಲವತ್ತೆರಡು ಮತಗಳನ್ನು ಪಡೆದಿದ್ದಾರೆ. ದಾಸಪ್ಪ ನಲವತ್ತೆಂಟು ಮತಗಳನ್ನು ಪಡೆದಿದ್ದಾರೆ. ಕೆ ಎನ್ ನಾಗರಾಜ್ ಬಿನ್ ಕೆಂಚಪ್ಪ ನಲವತ್ತು ಮತಗಳನ್ನು ಪಡೆದಿದ್ದಾರೆ. ನಾಗರಾಜ್ ಟಿ ಎನ್ ಬಿನ್ ನಾರಾಯಣಪ್ಪ ನಲವತ್ತೈದು ಮತಗಳನ್ನು ಪಡೆದಿದ್ದಾರೆ. ರವಿ ಎಲ್ಲು ನಲವತ್ತ್ಮೂರು ಮತಗಳನ್ನು ಪಡೆದಿದ್ದಾರೆ. ರವೀಂದ್ರನಾಥ ಮೂವತ್ತೊಂಬತ್ತು ಮತಗಳನ್ನು ಪಡೆದಿದ್ದಾರೆ. ವೆಂಕಟೇಶಪ್ಪ ನಲವತ್ತೆರಡು ಮತಗಳನ್ನು ಪಡೆದಿದ್ದಾರೆ. ಸಾಲಗಾರ ಕ್ಷೇತ್ರ ಹಿಂದುಳಿದ ವರ್ಗ ಪ್ರವರ್ಗ ಎನಲ್ಲಿ ಗುಂಡಪ್ಪ ನಲವತ್ತೊಂದು ಮತಗಳನ್ನು ಪಡೆದಿದ್ದಾರೆ. ಕೆ ಎನ್ ನಂದಗೋಪಾಲ ಐವತ್ತು ಮತಗಳನ್ನು ಪಡೆದಿದ್ದಾರೆ. ಸಾಲಗಾರ ಕ್ಷೇತ್ರ ಹಿಂದುಳಿದ ವರ್ಗ ಪ್ರವರ್ಗ ಬಿನಲ್ಲಿ ನಾರಾಯಣಸ್ವಾಮಿ ಜಿ ನಲವತ್ನಾಲ್ಕು ಮತಗಳನ್ನು ಪಡೆದಿದ್ದಾರೆ. ಮಂಜುನಾಥ ನಲವತ್ತೊಂಬತ್ತು ಮತಗಳನ್ನು ಪಡೆದಿದ್ದಾರೆ. ಮಹಿಳಾ ಮೀಸಲು ಸ್ಥಾನದಲ್ಲಿ ಗಿರಿಜಮ್ಮ ನಲವತ್ತೆಂಟು ಮತಗಳನ್ನು ಪಡೆದಿದ್ದಾರೆ. ಕೆ ಎನ್ ಶಾರದಮ್ಮ ನಲವತ್ತೊಂಬತ್ತು ಮತಗಳು, ಶೋಭಾ ಮೂವತ್ತೊಂಬತ್ತು ಮತಗಳು, ಸೌಭಾಗ್ಯ ನಲವತ್ತೊಂಬತ್ತು ಮತಗಳು. ಪರಿಶಿಷ್ಟ ಜಾತಿ ನಲ್ಲಿ ಚಂದ್ರಶೇಖರ್ ನಲವತ್ತೇಳು ಮತಗಳನ್ನು ಪಡೆದಿದ್ದಾರೆ. ಚಂದ್ರಕುಮಾರ್ ನಾಗಾದೇವ ನಲವತ್ತೆರಡು ಮತಗಳನ್ನು ಪಡೆದಿದ್ದಾರೆ. ಸಾಲಗಾರ ಅಲ್ಲ ಕ್ಷೇತ್ರದಲ್ಲಿ ಗೋವಿಂದರಾಜು ಹದಿನೈದು ಮತಗಳನ್ನು, ಶೋಭಾ ಕೆ ಎಂ ಹದಿನಾಲ್ಕು ಮತಗಳನ್ನು ಪಡೆದಿದ್ದಾರೆ. ಅದೇ ರೀತಿ ಈಗ ಮುಂದಿನ ಇದು ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳಿಗೆ ಆಯ್ಕೆಯಾಗಿರುವಂಥ ನಿರ್ದೇಶಕರು ಈ ಕೆಳಕಂಡಂತಿದ್ದಾರೆ.